ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೇಳಲಿಕ್ಕೆ ಬಂದಿರೋದು ಭಾರತ ದೇಶದಲ್ಲಿನ ಆಯಾ ರಾಜ್ಯದ ನೃತ್ಯಗಳು. ವಿಡಿಯೋನ ಕೊನೆಯವರೆಗೂ ನೋಡಿ. ಕೊನೆಯದಾಗಿ ಆಯಾ ರಾಜ್ಯದ ನೃತ್ಯಗಳನ್ನು ಲಿಸ್ಟ್ ಮಾಡಿ ಹಾಕಿದ್ದೀನಿ. ಮೊದಲನೇದಾಗಿ ಹೇಳಬೇಕಂದ್ರೆ ಕರ್ನಾಟಕದ್ದು ಕರ್ನಾಟಕ ರಾಜ್ಯ ನೃತ್ಯ ಯಕ್ಷಗಾನ. ತಮಿಳುನಾಡು ತಮಿಳುನಾಡು ರಾಜ್ಯ ನೃತ್ಯ ಭರತನಾಟ್ಯ. ಆಂಧ್ರ ಪ್ರದೇಶದ್ದು ಕೂಚಿಪುಡಿ. ಕೇರಳದ್ದು ಕಥಕ್ಕಳಿ, ಕಥಕ್ಕಳಿದು ಪುರುಷರ ನೃತ್ಯ ಮತ್ತು ಕೇರಳದ್ದು ಮೋಹಿನಿಯಾಟ್ಟಂ, ಇದು ಮಹಿಳೆಯರ ನೃತ್ಯ. ಹಾಗೆ ಅಸ್ಸಾಂದು ಸತ್ರಿಯ. ಒಡಿಸ್ಸಾ ರಾಜ್ಯದ ನೃತ್ಯ ಒಡಿಸ್ಸಿ. ಮಣಿಪುರ ರಾಜ್ಯದ ನೃತ್ಯ ಮಣಿಪುರಿ. ಹಾಗೆ ಉತ್ತರ ಭಾರತದ ಉತ್ತರ ಭಾರತ ರಾಜ್ಯದ ನೃತ್ಯ Kathak. Okay friends, bye, thanks. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.